ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನೀವು ಇವತ್ತು ವಿಡಿಯೋ ನೋಡ್ತಾ ಇರುವಂತಹ ದೇವಿ ಬಂದು ವಿಶೇಷವಾಗಿ ನೆಲಮಂಗಳದ ಹತ್ರ ಇರುವಂಥ ಹೆಸರುಘಟ್ಟದಲ್ಲಿ ವಾಸ ಮಾಡ್ತಾ ಇರುವಂತಹ ವಿಶೇಷವಾದ ದುರ್ಗಾ ಪರಮೇಶ್ವರಿ ದೇವಿ. ಈ ದೇವಿನ ಗುಬ್ಬಲಾಳಮ್ಮ ಅಂತ ಕೂಡ ಕರೀತಾರೆ. ಈ ದೇವಿ ದೇವಸ್ಥಾನದಲ್ಲಿ ವಿಶೇಷತೆ ಏನು ಅಂತಂದರೆ, ಸ್ವತಃ ತಾವೇ ಬಂದು ದೇವಿಗೆ ಅಭಿಷೇಕ ಮಾಡೋವಂಥದ್ದು, ಮಡ್ಲಕ್ಕಿ ಕಟ್ಟೋವಂಥದ್ದು, ಮತ್ತು ವಿಶೇಷವಾಗಿ ತಾಯಿಗೆ ನೀವೇ ಸ್ವತಃ ನಿಮ್ಮ ಕೈಯಾರೆ ಯಾವ ರೀತಿ ಬೇಕಾದರೂ ದೇವಿಗೆ ಅಲಂಕಾರ ಮಾಡೋವಂಥ ವ್ಯವಸ್ಥೆ ಕೂಡ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಈ ದೇವಿಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಮುಟ್ಟಿನ ದೋಷಗಳಿದ್ದರೆ, ಅಂದರೆ ಬಿಳಿ ಮುಟ್ಟಿನ ಸಮಸ್ಯೆಗಳಿದ್ದರೆ ಅಥವಾ ಪಿ ಸಿ ಓ ಡಿ ಅಥವಾ ಪಿ ಸಿ ಓ ಎಸ್ ಸಮಸ್ಯೆಗಳಿದ್ದರೆ ಅಂಥವರು ಕೂಡ ಈ ದೇವಿಯ ದೇವಸ್ಥಾನಕ್ಕೆ ಬಂದು ವಿಶೇಷವಾಗಿ ಅಮ್ಮನವರಿಗೆ ಅಭಿಷೇಕ ಮಾಡೋವಂಥದ್ದು, ಅಂದರೆ ಸ್ವತಃ ತಮ್ಮ ಕೈಯಾರೆ ತಾವೇ ತಾಯಿಗೆ ಅಭಿಷೇಕ ಮಾಡೋವಂಥದ್ದು. ಹಾಲು, ಮೊಸರು ಮತ್ತು ತುಪ್ಪನ ನೀವು ತೊಗೊಂಬಂದು ಸಂಕಲ್ಪ ಮಾಡಿ ವಿಶೇಷವಾಗಿ ನೀವು ಅಭಿಷೇಕ ಮಾಡೋ ಮಾಡೋವಂಥದ್ದು. ಅದರ ಜೊತೆಗೆ ವಿಶೇಷವಾಗಿ ನೀವು ಕೆಟ್ಟ ಮಾಟಮಂತ್ರದ ದೋಷಗಳಿದ್ದರೆ, ಕಣ್ಣು ದೃಷ್ಟಿ ದೋಷಗಳಿದ್ದರೆ, ಅಥವಾ ನಿಮಗೆ ಶತ್ರುಗಳ ಸಮಸ್ಯೆಗಳಿದ್ದರೆ, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ನಿಮ್ಮ ಜೊತೆ ಇದ್ದು ನಿಮಗೆ ಶತ್ರುಗಳು ನಿಮಗೆ ಕೆಟ್ಟದನ್ನು ಬಯಸ್ತಾ ಇರೋವಂಥವ್ರಿದ್ದರೆ, ಅಂತಹ ಶತ್ರು ದೋಷಗಳೆಲ್ಲ ಹೋಗ್ಬೇಕು ಅಂತ ಬಯಸೋ ಅಂಥವ್ರು ಈ ದೇವಿಯ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾನ್ ವೆಜ್ ಅಂದರೆ ಕೋಳಿನ ಕುಯ್ಯುವಂಥದ್ದು ಕೂಡ ಮಾಡ್ತಾರೆ. ಕೆಲವೊಬ್ಬರು ಮೇಕೆಗಳನ್ನು ಕೂಡ ಕಟ್ ಮಾಡೋವಂಥ ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ. ಅಂದರೆ ದೇವಿಯ ಮುಂದೆ ಸಂಕಲ್ಪ ಮಾಡಿ ಅದನ್ನು ಮಾಡಿ ತದನಂತರ ಸಪ್ರೇಟಾಗಿ ಅಡುಗೆ ಮಾಡೋವಂಥ ವ್ಯವಸ್ಥೆ ಕೂಡ ಇರುತ್ತೆ. ಅಂಥ ದೇವಸ್ಥಾನದಲ್ಲಿ ವಿಶೇಷವಾಗಿ ನೀವು ಮಂಗಳವಾರದ ದಿನಗಳಲ್ಲಿ, ಶುಕ್ರವಾರದ ದಿನಗಳಲ್ಲಿ, ಮತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ, ಏಕಾದಶಿ ದಿನಗಳಲ್ಲಿ, ಪ್ರದೋಷ ದಿನಗಳಲ್ಲಿ, ಇಂತಹ ದಿನಗಳಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ನೀವು ಅಭಿಷೇಕ ಮಾಡುವಂಥದ್ದು. ನೋಡಿ, ಮೂಲ ವಿಗ್ರಹನ ನೀವು ನೋಡ್ತಾ ಇದ್ದೀರಾ, ದೇವಿಗೆ ಯಾವ ರೀತಿ ಅಭಿಷೇಕಗಳನ್ನು ಮಾಡಿದ್ದಾರೆ ಅಂತ. ಈ ವಿಗ್ರಹ ಪುಟ್ಟದಾಗಿ ದೊಡ್ಡದೊಂದು ವಿಗ್ರಹ ಒಳಗಡೆ ಇರುತ್ತೆ, ಇನ್ನೊಂದು ಪುಟ್ಟ ವಿಗ್ರಹ ಆಚೆ ಇರುತ್ತೆ. ಅಂಥ ವಿಗ್ರಹಕ್ಕೆ ನೀವೇ ಸ್ವತಃ ಬಂದು ಅಭಿಷೇಕ ಮಾಡುವಂಥದ್ದು. ಇನ್ನು ಮಕ್ಕಳಿಗೆ ಬಂದು ಏನಾದ್ರೂ ಸಮಸ್ಯೆಗಳಿದ್ದರೆ, ಬಾಲಗ್ರಹ ದೋಷಗಳಿದ್ದರೆ, ಅಥವಾ ಮಕ್ಕಳು ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅಂತಂದರೆ, ಮಕ್ಕಳು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ಅಂದರೆ, ಮತ್ತು ಬೆಚ್ಚಿ ಬೀಳ್ತಾ ಇರ್ತಾರೆ ಯಾವಾಗ್ಲೂ, ಕನಸಲ್ಲಿ ಯಾವುದೋ ಒಂದು ರೀತಿ ಅವರಿಗೆ ನೋವು ಕಾಣಿಸ್ಕೊಂಡಾಗ ರಿಸರ್ಚ್ ಮಾಡ್ಕೊಳ್ಳೋ ಅಂಥದ್ದು ಎಲ್ಲ ಆಗ್ತಾ ಇರುತ್ತೆ. ಅಂಥ ಮಕ್ಕಳನ್ನು ಕರ್ಕೊಂಬಂದು ಅಮ್ಮನವರಿಗೆ ಇಲ್ಲಿ ಅಭಿಷೇಕ ಮಾಡಿ ಆ ನೀರನ್ನು ತೆಗೆದು ಮಕ್ಕಳಿಗೆ ತಲೆಯ ಮೇಲೆ ಪ್ರೋಕ್ಷಣೆ ಮಾಡೋದ್ರಿಂದ ಕೂಡ ಖಂಡಿತವಾಗ್ಲೂ ಮಕ್ಕಳಲ್ಲಿ ಯಾವುದೇ ರೀತಿಯ ದೋಷಗಳಿದ್ದರೆ ಅದು ಕೂಡ ಹೋಗುತ್ತೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ದೋಷಗಳಿರ್ಬೋದು, ಗರ್ಭಕೋಶದ ಸಮಸ್ಯೆಗಳಿರ್ಬೋದು, ಅಥವಾ ಮುಟ್ಟಿನ ದೋಷಗಳಿರ್ಬೋದು, ಆರೋಗ್ಯದ ಸಮಸ್ಯೆಗಳಿರ್ಬೋದು, ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಅದನ್ನು ನೀವು ನಿವಾರಣೆ ಮಾಡ್ಕೊಬೇಕು ಅಂದಾಗ ನೀವು ಈ ಕ್ಷೇತ್ರಕ್ಕೆ ಬಂದು, ಇದೊಂದು ಪುಟ್ಟ ದೇವಸ್ಥಾನ, ಇಲ್ಲಿ ಯಾವುದೇ ರೀತಿಯ ಅರ್ಚಕರು ದಿನ ಪೂರ್ತಿ ಇರೋದಿಲ್ಲ, ನೀವೇ ಸ್ವಯಂಕೃತವಾಗಿ ಮಾಡ್ಕೊಳ್ಬೋದಾದಂಥ ಪೂಜೆ ವ್ಯವಸ್ಥೆನ ನೀವು ಮಾಡ್ಕೊಬೋದು. ಮನೆಯಿಂದನೇ ಬರುವಾಗ ನೀವು ಅಮ್ಮನವರಿಗೆ ಮಡ್ಲಕ್ಕಿ ಕಟ್ಟಬೇಕು ಅಂದರೆ ನೀವು ಅರಿಶಿಣ, ಕುಂಕುಮ, ಹೂವು, ಬಳೆ ಮತ್ತು ಮಂಗಳ ದ್ರವ್ಯಗಳು ಅಂದರೆ ನಿಮಗೆ ಗೊತ್ತು ಅದಕ್ಕೆ ಏನೇನು ಕಣ್ಕಪ್ಪು, ಕಾಡಿಗೆ ಮತ್ತು ಯಾವ್ಯಾವ ಮಂಗಳ ದ್ರವ್ಯಗಳು ಅಮ್ಮನವರಿಗೆ ಕೊಡಬೇಕು ಅಂತ ನಿಮ್ಗೆ ಅನಿಸುತ್ತೋ ಅದನ್ನೆಲ್ಲ ತಂದು ಅಲ್ಲಿ ಮಡ್ಲಕ್ಕಿ ಇಟ್ಟು ಕೊಡೋ ಅಂಥದ್ದು ಮಾಡ್ಬೋದು. ಬೆಲ್ಲ ದೀಪದ ಆರಾಧನೆ ಮಾಡ್ಬೋದು. ಮತ್ತು ದೀಪ ಹಚ್ಚೋ ಅಂಥವ್ರು ವಿಶೇಷವಾಗಿ ಅಮ್ಮನವರ ಗರ್ಭಗುಡಿಯಲ್ಲಿ ಒಂದು ದೀಪ ಇರುತ್ತೆ, ಆ ದೀಪಕ್ಕೆ ನೀವು ಎಣ್ಣೆ ಹಾಕಿ ದೀಪ ಹಚ್ಚೋ ಅಂಥದ್ದನ್ನು ನೀವು ಮಾಡ್ಬೋದು. ಇನ್ನು ಮೊಸರನ್ನ ತರ್ಬೋದು, ಹಾಲನ್ನು ತರ್ಬೋದು, ತುಪ್ಪನ ತಂದು ನೀವು ಅಮ್ಮನವರಿಗೆ ಅಭಿಷೇಕ ಮಾಡಿ ಅದಾದ ನಂತರ ನೈವೇದ್ಯಕ್ಕೆ ನೀವು ಮೊಸರನ್ನ ನೀವು ತಳಿ ಮಾಡೋ ಅಂಥದ್ದು ಅದನ್ನು ನೀವು ಮಾಡಬೇಕು ಅನ್ನುವಾಗ ಖಂಡಿತವಾಗ್ಲೂ ಮಡಿಯಿಂದ ನೀವು ಮಾಡಿದಾಗ ಖಂಡಿತವಾಗ್ಲೂ ಬೇಗ ಶೀಘ್ರವಾಗಿ ಪ್ರತಿಫಲ ಕೊಡುತ್ತೆ. ಇನ್ನು ತಂಬಿಟ್ಟಿನ ಆರತಿ ಮಾಡೋವಂಥವ್ರು ನಿಮಗೆ ನೀವು ಅಂದ್ಕೊಂಡಿರೋಂಥ ಕೆಲಸಗಳೆಲ್ಲ ಆದಮೇಲೆ ತಂಬಿಟ್ಟಿನ ಆರತಿನ ಮಾಡಿ ಅಮ್ಮನವರಿಗೆ ಬೆಳಗುವಂಥದ್ದನ್ನು ನೀವು ಮಾಡ್ಬೋದು. ಅದರ ಜೊತೆ ಜೊತೆಯಾಗಿ ನಿಮಗೆ ಏನಾದರೂ ನಿಮ್ಮ ನೀವು ಅಂದುಕೊಂಡಂಥ ಕೆಲಸಗಳು ಆದಂಥ ನಂತರದಲ್ಲಿ ನೀವು ಅಮ್ಮನವರಿಗೆ ಬೆಣ್ಣೆ ಅಲಂಕಾರ ಕೂಡ ಮಾಡಿಸ್ಬೋದು, ಅಥವಾ ನಿಮಗೆ ಸಿಂಧೂರ ಅಲಂಕಾರ ಮಾಡಿಸ್ಬೋದು, ಅಥವಾ ನೀವು ಮಡ್ಲಕ್ಕಿನ ಕೊಟ್ಟು ಅಮ್ಮನವರಿಗೆ ವಿಶೇಷವಾದ ಸೇವೆಗಳನ್ನು ಕೂಡ ಮಾಡ್ಬೋದು. ಅಕಸ್ಮಾತು ನಿಮಗೆ ಅಲ್ಲಿ ಊಟದ ವ್ಯವಸ್ಥೆ ಮಾಡಿಸ್ತೀನಿ ಅಂತ ಅನ್ನೋರು ಕೂಡ ನೀವು ವ್ಯವಸ್ಥೆನ ಕೂಡ ನೀವು ಮನೆಯಿಂದನೇ ತಯಾರು ಮಾಡ್ಕೊಂಡು ಬಂದು ಅಲ್ಲಿ ಪ್ರಸಾದನ ಹಂಚುವಂಥ ವ್ಯವಸ್ಥೆನ ನೀವು ಮಾಡ್ಬೋದು. ಯಾಕಂದರೆ ಸುಮಾರು ಭಕ್ತರು ಅಲ್ಲಿ ಬರ್ತಾ ಇರ್ತಾರೆ. ಅಂಥವ್ರಿಗೆ ನೀವು ಸ್ವತಃ ನಿಮ್ಮ ಮನೆಯಿಂದ ನೀವೇ ಆಹಾರನ ತಯಾರು ಮಾಡಿ ಅಲ್ಲಿ ತ ಬಂದು ಮಕ್ಕಳಿಗೆ ಅಥವಾ ಅಲ್ಲಿ ಬಂದಿರೋಂಥ ಭಕ್ತಾದಿಗಳಿಗೆ ನೀವೇ ಸ್ವತಃ ಆಹಾರನ ಹಂಚೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ರಾಹು ದೋಷ ಇರ್ಬೋದು, ಕೇತು ದೋಷಗಳಿರ್ಬೋದು, ಮತ್ತು ಗ್ರಹ ಬಾಧೆಗಳಿಂದ ಬರ್ತಿರೋಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗಬೇಕು ಅಂತ ಬಯಸುವಂಥವ್ರು ದುರ್ಗಾದೇವಿ ದೇವಸ್ಥಾನಗಳಲ್ಲಿ ಆಹಾರನ ಹಂಚುವಂಥದ್ದು, ಅದರಲ್ಲೂ ಪುಳಿಯೋಗರೆನ ನೀವು ಹಂಚುವಂಥದ್ದು, ಚಿತ್ರಾನ್ನ ಹಂಚುವಂಥದ್ದು, ಮೊಸರನ್ನ ಹಂಚುವಂಥದ್ದು, ಅದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಮಗೆ ಬಂದಿರೋಂಥ ಶಾಪಗಳು, ಗ್ರಹ ಬಾಧೆ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಅದನ್ನು ನೀವು ಮನೆಯಿಂದ ತಯಾರು ಮಾಡ್ಕೊಂಬಂದು ಒಂದು ನೂರು ಜನಕ್ಕೋ ಅಥವಾ ಒಂದು ಇನ್ನೂರು ಜನಕ್ಕೋ ಹಂಚೋ ಅಂಥ ವ್ಯವಸ್ಥೆನ ನೀವು ಮಾಡ್ಬೋದು. ಅಕಸ್ಮಾತು ನಿಮಗೆ ಸಮಯ ಇಲ್ಲ ಅಂತ ಅಂದರೆ ನೀವು ಅಲ್ಲಿ ವ್ಯವಸ್ಥೆ ಮಾಡಿ ಯಾರಾದರೂ ಒಬ್ಬರಿಗೆ ಭಕ್ತಾದಿಗಳಿಗೆ ಅದನ್ನು ವಹಿಸಿ ಹೋದರೆ ಖಂಡಿತವಾಗ್ಲೂ ಎಷ್ಟೋ ಜನ ಅಲ್ಲಿ ಊಟ ಮಾಡೋ ಅಂಥ ವ್ಯವಸ್ಥೆ ಆಗುತ್ತೆ. ಯಾಕಂದರೆ ಅದು ಸಿಟಿಯಿಂದ ಸ್ವಲ್ಪ ಆಚೆ ಇರೋದ್ರಿಂದ ನಿಮಗೆ ಅದನ್ನು ಅಲ್ಲಿ ಪ್ರಿಪೇರ್ ಮಾಡೋದಕ್ಕೆ ನಿಮಗೆ ಕಷ್ಟ ಆಗ್ಬೋದು. ಮನೆಯಿಂದನೇ ನೀವೇ ತಯಾರು ಮಾಡ್ಕೊಂಬಂದು ಹಂಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಅಮ್ಮನವರ ಎರಡು ವಿಗ್ರಹಕ್ಕೆ ನೀವು ಬೆಲ್ಲದ ದೀಪದ ಆರತಿನ ಕೂಡ ನೀವು ಮಾಡೋವಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನವರಾತ್ರಿ ಸಮಯದಲ್ಲಿ, ಅಮಾವಾಸ್ಯೆ ಸಮಯದಲ್ಲಿ, ಹುಣ್ಣಿಮೆ ಸಮಯದಲ್ಲಿ, ವಿಶೇಷವಾಗಿ ವಿಜಯದಶಮಿ ಹಬ್ಬದ ಸಮಯದಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಈ ದೇವಸ್ಥಾನದಲ್ಲಿ ರಥೋತ್ಸವ ಕೂಡ ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ತಾರೆ ನೋಡಿ. ಅದಕ್ಕೋಸ್ಕರ ನಾನು ನನಗೆ ಗೊತ್ತಿರುವಂಥ ಪುಟ್ಟ ಮಾಹಿತಿನ ತಿಳಿಸ್ಕೊಡ್ತಿದ್ದೀನಿ. ಇಲ್ಲಿ ಬರೀ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಮಾತ್ರ ಸಮಸ್ಯೆ ಇರೋದಿಲ್ಲ. ಮದುವೆ ಆಗೋದಕ್ಕಿಂತ ಮುಂಚೆ ಹೆಣ್ಮಕ್ಳಲ್ಲಿ ನಾನಾ ರೀತಿಯ ಸಮಸ್ಯೆಗಳಿರುತ್ತೆ. ಅಂದರೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಆಗ್ತಾ ಇರಲ್ಲ, ಅವರಿಗೆ ಗೊತ್ತಿಲ್ಲದಂಗೆ ವೈಟ್ ಡ್ರೆಸ್ಸಸ್ ಬಿಳಿ ಮುಟ್ಟು ಕಾಡ್ತಾ ಇರುತ್ತೆ. ಅಂಥ ಸಮಸ್ಯೆ ಇರುವಂಥ ಹೆಣ್ಣು ಮಕ್ಕಳು ಕೂಡ ಇಲ್ಲಿ ಹೋಗಿ ಅಮ್ಮನವರಿಗೆ ತಳಿ ಮಾಡುವಂಥದ್ದು, ಮೊಸರನ್ನನ ನೀವು ತಳಿ ಮಾಡಿ ಸಂಕಲ್ಪ ಮಾಡಿ ಬರೋದ್ರಿಂದ ಮುಟ್ಟಿನ ದೋಷಗಳು ಯಾವುದೇ ರೀತಿ ಇದ್ದರೂ ಅದೆಲ್ಲ ನಿವಾರಣೆ ಆಗುತ್ತೆ. ಅದಾದಮೇಲೆ ನಿಮಗೆ ಮಕ್ಕಳಲ್ಲಿ ಏನಾದರೂ ಅಮ್ಮ ಅಂತ ಆಗ್ತಾ ಇರುತ್ತೆ, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ಮಕ್ಕಳಲ್ಲಿ ಕೈ ಕಾಲು ಎಲ್ಲ ಕೆರೆತ ಬರ್ತಾ ಇರುತ್ತೆ, ಗಾಯಗಳಾಗ್ತಾ ಇರುತ್ತೆ, ಮಕ್ಕಳಲ್ಲಿ ಗೊತ್ತಿಲ್ಲದಂಗೆ ಯಾವುದೋ ಒಂದು ಇನ್ಫೆಕ್ಷನ್ ಸ್ಟಾರ್ಟಾಗಿ ಜ್ವರ ಬರ್ತಾ ಇರುತ್ತೆ. ಆ ಥರದ್ದೆಲ್ಲ ಸಮಸ್ಯೆಗಳಿದ್ದಾಗ ಮಕ್ಕಳನ್ನ ಕರ್ಕೊಂಬಂದು ಅಲ್ಲಿ ಕುಣಿಸಿ ಮಕ್ಕಳಿಗೆ ಆ ಅಭಿಷೇಕ ಮಾಡಿದಂಥ ನೀರಿಗೆ ಸ್ವಲ್ಪ ಬೇವಿನ ಸೊಪ್ಪನ್ನು ಬೆರೆಸಿ ಆ ನೀರನ್ನು ತಗೊಂಡು ಮಕ್ಕಳಿಗೆ ಪ್ರೋಕ್ಷಣೆ ಮಾಡೋವಂಥದ್ದನ್ನು ಮಾಡಿದಾಗ ಅದು ಕೂಡ ನಿವಾರಣೆ ಆಗೋದಕ್ಕೆ ಇದು ಈ ದೇವಿಯ ದೇವಸ್ಥಾನ ತುಂಬ ಉತ್ತಮವಾಗಿದೆ. ಇದು ಬಂದು ನಿಮಗೆ ನೆಲಮಂಗಲದಿಂದ ಬಂದು ಹೆಸರುಘಟ್ಟ ಅಂತ ಇದೆ. ಆ ಹೆಸರುಘಟ್ಟದ ಹತ್ರ ನೀವು ಹೋದರೆ ದುರ್ಗಾ ದೇವಸ್ಥಾನ ಅಂತ ಕೇಳಿದ್ರೆ ಅಥವಾ ಗುಬ್ಬಲಾಳಮ್ಮ ದೇವಸ್ಥಾನ ಅಂತ ಕೇಳಿದ್ರೆ ಅಲ್ಲಿಂದ ನೀವು ಹೋಗ್ಬೋದು. ತುಂಬಾ ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದು ಒಂದು ದಿನ ನೀವು ದೇವಿಗೆ ಅಂತ ಟೈಮ್ ಕೊಡಬೇಕು ಅಂತ ನೀವು ಇಡೀ ಫ್ಯಾಮಿಲಿ ಸಮೇತ ಬಂದರೆ ನಿಮಗೂ ಕೂಡ ಸಂತೋಷ ಆಗುವಂಥ ಒಂದು ವಿಶೇಷವಾದ ದೇವಸ್ಥಾನ ಆಗಿದೆ. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಜನ ಇಲ್ಲಿ ಬಂದು ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಯಾಕಂದರೆ ನೀವೇ ಸ್ವತಃ ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ವೀಡಿಯೋ ನಾನು ಲೆಂತಿಯಾಗಿ ಹಾಕಿದ್ದೀನಿ, ಯಾಕಂದರೆ ನಿಮಗೆಲ್ಲನೂ ಗೊತ್ತಾಗಲಿ ಅಲ್ಲಿ ಯಾವ ಥರ ದೇವಿಗೆ ಅಲಂಕಾರ ಮಾಡ್ತಿದ್ದಾರೆ ಮತ್ತು ದೇವಿಗೆ ಯಾವ್ಯಾವ ರೀತಿಯಲ್ಲಿ ಸಂಕಲ್ಪ ಕೂಡ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ. ಮ ಒಟ್ಟಿನಲ್ಲಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಈ ದೇವಿ ಹತ್ರ ಬಂದು ನೀವು ಹರಕೆ ಮಾಡಬೇಕು. ಇಲ್ಲಿ ದೇವಿ ನಿಮ್ಮಿಂದ ಏನನ್ನೂ ಜಾಸ್ತಿ ನಿರೀಕ್ಷೆ ಮಾಡೋದಿಲ್ಲ. ಆ ತಾಯಿ ಬಯಸುವಂಥದ್ದು ಒಂದು ಗ್ಲಾಸ್ ಹಾಲು, ಒಂದು ಗ್ಲಾಸ್ ತುಪ್ಪ, ಒಂದು ಗ್ಲಾಸ್ ಮೊಸರು. ಅದರ ಜೊತೆಗೆ ನೀವು ನಿಮ್ಮ ಮನಸ್ಸಲ್ಲಿ ಏನಿದೆ, ಯಾವ ರೀತಿ ಆರೋಗ್ಯ ಸಮಸ್ಯೆ ಇದೆ ಅನ್ನೋದನ್ನ ನೀವು ದೇವಿ ಹತ್ರ ನೀವೇ ಸ್ವತಃ ಹೇಳಿ ನಿಮ್ಮ ಕೈಯಾರೆ ನೀವು ಅಭಿಷೇಕ ಮಾಡಿದಂತಹ ಆ ಹಾಲು ಮತ್ತು ಮೊಸರನ್ನ ನೀವು ಅಭಿಷೇಕ ಮಾಡಿದಂಥದ್ದನ್ನು ಒಂದು ಸ್ವಲ್ಪ ನೀವು ಒಂದು ಸ್ಪೂನಷ್ಟು ತಗೊಂಡು ನೀವು ನೈವೇದ್ಯಕ್ಕೆ ಇಟ್ಟಿರೋಂಥ ಮೊಸರನ್ನದ ಜೊತೆ ನೀವು ಸೇರಿಸಿ ತಿಂದಾಗ ಖಂಡಿತವಾಗ್ಲೂ ಗರ್ಭದಲ್ಲಿರುವಂಥ ಯಾವುದೋ ಒಂದು ದೋಷ ಇರುತ್ತೆ, ರಾಹು ಕೇತು ದೋಷಗಳಿಂದ ಬರ್ತಿರೋಂಥ ಸಮಸ್ಯೆಗಳಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಈ ದುರ್ಗಾದೇವಿ ತುಂಬಾ ಸಹಾಯ ಮಾಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಯಾಕಂದರೆ ನೀವು ಬರಬೇಕು ಅಂತ ಅನ್ನೋರು ಆದಷ್ಟು ನೀವು ಬೆಳಗ್ಗೆಯಿಂದ ಸಂಜೆ ತನಕನೂ ದೇವಸ್ಥಾನ ತೆಗ್ದಿರುತ್ತೆ. ಒಂದು ರಾತ್ರಿ ಹೊತ್ತು ಅಮಾವಾಸ್ಯೆ ಟೈಮಲ್ಲಿ ಆರು ಗಂಟೆ ತನಕನೂ ಸಹ ತೆಗ್ದಿರುತ್ತೆ. ಇಲ್ಲಿ ಯಾವುದೇ ರೀತಿಯ ದೇವಸ್ಥಾನಕ್ಕೆ ಬೀಗ ಹಾಕಿರೋದಿಲ್ಲ. ಆದಷ್ಟು ನೀವು ಬೆಳಗ್ಗೆ ಬೆಳಗಿನ ಸಮಯ ಅಥವಾ ಮಧ್ಯಾಹ್ನದ ಸಮಯದಲ್ಲಿ, ಸಂಜೆ ಸಮಯದಲ್ಲಿ ಬಂದು ಮುಗಿಸ್ಕೊಂಡು ಹೋಗೋವಂಥದ್ದನ್ನು ಮಾಡ್ಕೊಳ್ಳಿ. ಯಾಕಂದರೆ ಅದು ಬಂದು ಸಿಟಿಯಿಂದ ಸ್ವಲ್ಪ ದೂರ ಇರೋದ್ರಿಂದ ರಾತ್ರಿ ಸಮಯದಲ್ಲಿ ಅಥವಾ ಸಂಜೆ ಸಮಯದಲ್ಲಿ ಬರೋದು ಸೂಕ್ತ ಅಲ್ಲ. ಯಾಕಂದರೆ ಅಲ್ಲಿ ಈ ಒಂದು ಸ್ವಲ್ಪ ನಿರ್ಜನ ಪ್ರದೇಶ ಆಗಿರೋದ್ರಿಂದ ನೀವು ಆದಷ್ಟು ಬೆಳಗ್ಗೆ ಹೊತ್ತು ಬರೋವಂಥದ್ದನ್ನು ಮಾಡಿ. ಅಲ್ಲಿಗೆ ನಿಮಗೆ ಹೆಸರುಘಟ್ಟಕ್ಕೆ ಬಂದರೆ ಬಸ್ ವ್ಯವಸ್ಥೆ ಇರುತ್ತೆ. ಅದ್ರ ಜೊತೆಗೆ ನಿಮಗೆ ಆಟೋ ಅಂದರೆ ಆ ದೇವಸ್ಥಾನಕ್ಕೆ ನೀವು ಆಟೋದಿಂದನೂ ಕೂಡ ಹೋಗ್ಬೋದು. ವೆಹಿಕಲ್ಸ್ ಇದ್ದರೆ, ನಿಮ್ಮದೇ ಸ್ವಂತ ವೆಹಿಕಲ್ಸ್ ಇದ್ದರೆ ಅಲ್ಲಿ ನೇರವಾಗಿ ಬರೋವಂಥ ವ್ಯವಸ್ಥೆ ಕೂಡ ಇರುತ್ತೆ. ಈ ರೀತಿ ಇರುವಂಥ ಈ ದುರ್ಗಾದೇವಿ ದೇವಸ್ಥಾನಕ್ಕೆ ನೀವು ಬಂದು ಒಟ್ಟಿನಲ್ಲಿ ಸಂಕಲ್ಪ ಮಾಡಿ ಸೇವೆ ಮಾಡಿಸೋವಂಥದ್ದನ್ನು ನೀವು ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲೂ ವಿಶೇಷವಾಗಿ ಅದರ ದೇವಸ್ಥಾನದ ಮುಂಭಾಗದಲ್ಲಿ ನಿಮಗೆ ನೋಡೋದಕ್ಕೆ ಸುಂದರವಾದ ಕೆರೆ ಕೂಡ ಇದೆ. ಪ್ರಶಾಂತತೆ ಕೊಡುತ್ತೆ ಮನಸ್ಸಿಗೆ. ಯಾವುದೋ ಒಂದು ರೀತಿಯಲ್ಲಿ ಏನೋ ಒಂದು ಬೇಜಾರಲ್ಲಿದ್ದಾಗ ಆ ನೀರನ್ನು ನೋಡಿದಾಗ ಖಂಡಿತವಾಗ್ಲೂ ನಮ್ಮ ಮನಸ್ಸಲ್ಲೂ ಕೂಡ ಯಾವುದೋ ಒಂದು ರೀತಿ ಶಾಂತತೆ ಅನ್ನೋದು ಅಲ್ಲಿ ಆಗುತ್ತೆ. ಅದ್ರ ಜೊತೆಗೆ ನೀವು ಏನಾದರೂ ನಿಮ್ಮ ಮನಸ್ಸಲ್ಲಿ ಏನಾದ್ರೂ ನೀರಿನ ದೋಷಗಳಿದ್ದಾಗ, ನೀರಿನಿಂದ ಬರ್ತಿರೋಂಥ ಶಾಪಗಳಿದ್ದಾಗ ಒಂದು ನಾಣ್ಯನ ನೀವು ಇಟ್ಕೊಂಡು ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ನೀರಿನಿಂದ ಅಂದರೆ ಗಂಗೆಯ ಶಾಪಗಳಿದ್ದರೆ ಅದೆಲ್ಲ ನಿವಾರಣೆ ಆಗಬೇಕು ಅಂತ ಬಯಸೋವಂಥವ್ರು ಒಂದು ನಾಣ್ಯನ ನೀವು, ಅದರಲ್ಲೂ ಒಂದು ತಾಮ್ರದ ನಾಣ್ಯನ ಇಟ್ಕೊಂಡು ಆ ಕೆರೆಯ ಮುಂಭಾಗದಲ್ಲಿ ನಿಮ್ಮ ಹೆಸರು, ನಕ್ಷತ್ರ, ಗೋತ್ರಗಳನ್ನು ಹೇಳ್ಕೊಂಡು ನೀರಿನಿಂದ ಬರ್ತಾ ಇರೋವಂಥ ಈ ದೋಷಗಳು ನನಗೆ ನಿವಾರಣೆ ಆಗಲಿ ಅಂತ ಹೇಳಿ ಉತ್ತರಾಭಿಮುಖವಾಗಿ ನಿಂತ್ಕೊಂಡು ಆ ನಾಣ್ಯನ ನೀವು ಕೆರೆಗೆ ಎಸೆಯೋದ್ರಿಂದ ನೀರಿನಿಂದ ಬರ್ತಿರೋಂತಹ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ಗಂಗಾ ಮಾತೆ ಎಲ್ಲಿ ಸ್ವಚ್ಛವಾಗಿ ಇರ್ತಾರೋ ಅಲ್ಲಿ ನಮ್ಮ ಮನಸ್ಸಿನ ಅಭಿಷ್ಟಗಳನ್ನು ಅಥವಾ ನಮಗೆ ಬರ್ತಿರೋಂಥ ದೋಷಗಳನ್ನು ಗಂಗಾ ಮಾತೆಗೆ ಸ್ಮರಣೆ ಮಾಡಿ ನಾಣ್ಯಗಳನ್ನು, ಅದರಲ್ಲೂ ತಾಮ್ರದ ನಾಣ್ಯಗಳನ್ನು ನೀರಿಗೆ ನಾವು ಎಸೆದಂಥ ಸಂದರ್ಭದಲ್ಲಿ ಆ ಥರದ ದೋಷಗಳಿದ್ರೂ ಕೂಡ ನಿವಾರಣೆ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡಿಕೊಡುತ್ತೆ. ಇದನ್ನು ಅಲ್ಲಿರೋಂಥವ್ರು ಯಾರೂ ಹೇಳಿಲ್ಲ, ಬಟ್ ನನಗೆ ನನ್ನ ಗುರುಗಳು ಹೇಳ್ಕೊಟ್ಟಿರೋ ಅಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಎಲ್ಲಿ ಶುದ್ಧವಾದ ನೀರಿರುತ್ತೋ, ಇಲ್ಲಿ ಶುದ್ಧವಾಗಿ ಹರಿತಿರೋಂಥ ಗಂಗಾದೇವಿ ಇರ್ತಾರೋ ಅಲ್ಲಿ ನಮ್ಮ ಪ್ರಾರ್ಥನೆನ ನಾವು ಮಾಡಿದಾಗ ಅಥವಾ ನಮಗೆ ಬಂದಿರೋಂಥ ಗ್ರಹ ಬಾಧೆಗಳಿಂದ ಅಥವಾ ನೀರಿನ ಸಮಸ್ಯೆಗಳು ಕಾಡ್ತಾ ಇದ್ದಾಗ ಅಲ್ಲಿ ನಾಣ್ಯಗಳನ್ನು ನಾವು ಆ ನೀರಿಗೆ ಹಾಕಿದಂಥ ಸಂದರ್ಭದಲ್ಲಿ ಅಂಥ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಕೂಡ ನೀವು ಹಾಸ್ಪಿಟಲ್ಗೆ ತೋರಿಸ್ಲೇಬೇಕು. ಬರೀ ದೇವಸ್ಥಾನಕ್ಕೆ ಬಂದಿದ ತಕ್ಷಣ ಎಲ್ಲ ಆಗುತ್ತೆ ಅಂತ ಅಂದ್ಕೊಳ್ಳೋದು ತಪ್ಪು. ನೀವು ಯಾವ ಮೆಡಿಸನ್ ತೊಗೊತಿದ್ದೀರೋ ಆ ಮೆಡಿಸನ್ಗಳ ಜೊತೆ ಜೊತೆಯಾಗಿ ನೀವು ದೇವರ ಪ್ರಾರ್ಥನೆ ಮಾಡಬೇಕು. ನಮಗಿವಾಗ ಪಿ ಸಿ ಓ ಡಿ ಇದೆ, ಪಿ ಸಿ ಓ ಎಸ್ ಇದೆ, ನಾವು ಆ ದೇವ್ರಿಗೆ ಹೊರ್ಟೋಗ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನೋದು ಭ್ರಮೆ ಬೇಡ. ದೇವಸ್ ನೀವು ದೇವಸ್ಥಾನಕ್ಕೆ ಪೂಜೆನ ನೀವು ಮಾಡಬೇಕಾಗುತ್ತೆ, ಸಂಕಲ್ಪ ಮಾಡ್ಕೊಬೇಕಾಗುತ್ತೆ ಅಷ್ಟೇ. ಬಟ್ ಇಲ್ಲಿಗೆ ಬಂದರೆ ಒಳ್ಳೆಯದಾಗುತ್ತೆ.